Kurti, long kurti ಅದ ಫ್ರೆಂಡ್ಸ.
ಫ್ರೆಂಡ್ಸ, ಈಗ ಜಸ್ಟ್ ಜಳಕ ಆಯಿತು. ಹಾಗಾಗಿ ಮುಖಕ್ಕೆ ಏನಾದರೂ ಕ್ರೀಮ್ ಹಚ್ಕೋಬೇಕಲ್ಲ, ಹಾಗಾಗಿ ನಾನು ಇವಾಗ ಹಚ್ಕೊಳ್ತಾ ಇದ್ದೀನಿ. ಯಾವ್ದ್ಯಾವ್ದು ಕ್ರೀಮ್ ಅಂತ ತೋರಿಸ್ತೇನೆ ನಿಮ್ಗೆ. ಫ್ರೆಂಡ್ಸ್, ನಮ್ಮ ಮೊದಲು ಅಲೋವೆರಾ ಜೆಲ್ ಮತ್ತು ಪಾಂಡ್ಸ್ ಕ್ರೀಮ್ ಅಷ್ಟೇ ಯೂಸ್ ಮಾಡ್ತಾಯಿದ್ದೆ. ಇವಾಗ ಮಮರ್ತ್ ಅವ್ರದ್ದು ಪ್ರಾಡಕ್ಟ್ದು ನಾನು ಇವಾಗ ಸನ್ಸ್ಕ್ರೀನ್ ಲೋಷನ್ ಕೂಡ ಯೂಸ್ ಮಾಡಕತ್ತೀನಿ. ಅಷ್ಟೇನು ಮೊದಲೆಲ್ಲ ಯೂಸ್ ಮಾಡ್ತಾ ಇರಲಿಲ್ಲ. ಹಂಗಾಗಿ ಬೇಸಿಗೆ ಟೈಮ್ ಅಂತ ಅಂದ್ಬಿಟ್ಟು ಇವಾಗ ತರಿಸ್ಕೊಂಡೇನಿ. ತುಂಬಾ ನನ್ಗೆ ಯೂಸ್ ಆಗ್ಯದ ಇದನ್ನು. ಇನ್ನೂ ಕೆಲವೊಂದು ಪ್ರಾಡಕ್ಟ್ಸ್ಗಳು ತರ್ಸೀನಿ ಫ್ರೆಂಡ್ಸ. ನೈಟ್ ಕ್ರೀಮು ಮತ್ತು ಫೇಸ್ ವಾಶು ಇವೆಲ್ಲನೂ ಕೂಡ ನಾನು ನೆಕ್ಸ್ಟ್ ವಿಡಿಯೋದಾಗ ತೋರಿಸ್ತೀನಿ. ನನ್ಗೆ ಅದು ಹಚ್ಕೊಳ್ರ ಹಚ್ಕೊಳ್ತಾ ಇರೋದ್ರಿಂದ ನನಗೆ ಇವಾಗ ಸ್ಕಿನ್ ತುಂಬಾ ಚೆನ್ನಾಗಾಗ್ಯದ. ಮೊದಲು ಕೂಡ ಅಷ್ಟು ಮಧ್ಯ ಅಷ್ಟೇನು ಸರಿಯಾಗಿರಲಿಲ್ಲ. ಫಸ್ಟ್ ಟೈಮು ನಾನು ಯೂಸ್ ಮಾಡ್ತಾ ಇರಲಿಲ್ಲ ಅಂತಂದ್ರೂ ಚೆನ್ನಾಗಿತ್ತು ಫಸ್ಟ್ ಸ್ಟಾರ್ಟಿಂಗ್ ವಿಡಿಯೋ ಮಾಡಿದಾಗ. ನೆಕ್ಸ್ಟ್ ಬರ್ತಾ ಬರ್ತಾ ಸ್ವಲ್ಪ ಅಷ್ಟೇನು ಕೇರ್ ಮಾಡ್ತಾ ಇರಲಿಲ್ಲ ಸ್ಕಿನ್ ಬಗ್ಗೆ ಮತ್ತು ಫೇಸ್ ಸ್ಕಿನ್ ಅದ್ರ ಬಗ್ಗೆ. ಇವಾಗ ನಾನು ಡಲ್ ಆಗಿದ್ದರಿಂದ ನಾನು ಇವಾಗ ಮತ್ತೆ ಯಾವ್ದ್ಯಾವ್ದು ಕ್ರೀಮ್ ಹಚ್ಕೋಬೇಕು ಅಂದ್ಬಿಟ್ಟು ನಾನು ಅದನ್ನು ತರ್ಸ್ಕೊಂಡೀನಿ. ನೆಕ್ಸ್ಟ್ ವಿಡಿಯೋದಾಗ ತೋರಿಸ್ತೀನಿ ಫ್ರೆಂಡ್ಸ್. ಇವಾಗ ಸನ್ಸ್ಕ್ರೀನ್ ಲೋಷನ್ ಅದನ್ನು ಹಚ್ಕೊಳ್ತಾ ಇದ್ದೀನಿ. ಅದನ್ನು ನಾನು ಮಾರ್ನಿಂಗ್ ಡೈಲಿ ಏನು ಯೂಸ್ ಮಾಡ್ತೀನಿ ಅನ್ನೋದು ನಿಮಗೂ ಶೇರ್ ಮಾಡಕತ್ತೀನಿ. ನಿಮ್ಗೆ ನೀವು ಯಾವುದು ಕ್ರೀಮ್ ಯೂಸ್ ಮಾಡ್ತೀರಾ ಅನ್ನೋದು ನನಗೆ ಕಮೆಂಟ್ಸಲ್ಲಿ ಹೇಳಿ ತಿಳಿಸಿ. ಹಾಗೆ ನಾನು ಯಾವುದು ಮಾಡ್ತೀನಿ ಯೂಸ್ ಅನ್ನೋದು ನಿಮ್ಗೆ ತೋರ್ಸಕತ್ತೀನಿ. ನಾನು ಡೈಲಿ ಈ ಥರನೇ ಸ್ಕಿನ್ ಕೇರ್ ರೂಟೀನ್ ಯೂಸ್ ಮಾಡ್ತಾ ಇರೋದು. ಹಾಗಾಗಿ ನಿಮಗೂ ಕೂಡ ನಾನು ಶೇರ್ ಮಾಡಕತ್ತೀನಿ ಫ್ರೆಂಡ್ಸ. ಡೈಲಿ ನಾನು ಇದೇ ಥರನೇ ನಾನು ಯೂಸ್ ಮಾಡ್ತೀನಿ ಮನೆಯಲ್ಲಿದ್ದಾಗ. ಡೈಲಿ ನಂದು ಈ ಥರ ಇರುತ್ತೆ ಮೇಕಪ್ ಫ್ರೆಂಡ್ಸ. ಹೊರಗಡೆ ಹೋದಾಗ ಸ್ವಲ್ಪ ಜಾಸ್ತಿ ಆಗುತ್ತೆ, ಜಾಸ್ತಿ ಮಾಡ್ಕೋತೀನಿ. ಡೈಲಿ ಮನೆಯಲ್ಲಿರೋದು ನಾನು ಇದೇ ಥರನೇ ಸಿಂಪಲ್ಲಾಗಿ ಮೇಕಪ್ ಹಾಕ್ಕೋತೀನಿ. ಚಿಕ್ಕದೊಂದು ಬೊಟ್ಟು ಇಟ್ಕೋತೀನಿ. ಮತ್ತು ಹಾಗೆ ಸ್ಟ್ರಾಬೆರಿ ಪಿಂಕ್ ಮ್ಯಾಜಿಕ್ ಒಂದು ಲಿಪ್ ಬಾಮ್ ಹಚ್ಕೋತೀನಿ ಫ್ರೆಂಡ್ಸ. ತುಟಿ ಕೂಡ ಡ್ರೈ ಇರಬಾರ್ದು ಅಂದ್ಬಿಟ್ಟು, ಸ್ಮೂತಿಯಾಗಿರಲಿ ಅಂತ ಅಂದ್ಬಿಟ್ಟು. ಹಾಗಾಗಿ ನೋಡಿರಿ, ನಂದು ಡೈಲಿ ಮೇಕಪ್ ಈ ಥರ ಅದ.
Hi friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡ್ರಿ, ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ್. ಟೈಮಿಂಗ್ ಹನ್ನೊಂದೂವರೆ ಆಗ್ಯದ ನೋಡ್ರಿ. ಇವಾಗ ನಂದು ಸ್ನಾನ ಆಯಿತು. ಬೆಳಗ್ಗೆ ಮಾರ್ನಿಂಗ್ ಸ್ವಲ್ಪ ದೋಸೆ ಹಿಟ್ಟು ಉಳ್ದಿತ್ತು ಫ್ರೆಂಡ್ಸ್. ಹಂಗಾಗಿ ನಾನು ಸ್ವಲ್ಪ ಮಸಾಲ ಪಡ್ಡು ಮಾಡ್ಕೊಂಡಿದ್ವಿ. ಅದೇ ನಾವು ಬೆಳಗ್ಗೆ ಟಿಫಿನ್ ಮಾಡ್ಕೊಂಡೀವಿ. ಹಾಗೆ ರೊಟ್ಟಿ ಮತ್ತು ಡೈಲಿ ನಮ್ದೇನಿರ್ತದೆ ಸಾಂಬಾರು ಅದು ಆ ಥರ ಮಾಡ್ಕೊಂಡೇನು ಫ್ರೆಂಡ್ಸ. ನನ್ನ ನಮ್ಮ ಕಡೆ ಏನು ರೊಟ್ಟಿ ಜಾಸ್ತಿ ಊಟ ಮಾಡೋದಲ್ಲ ಫ್ರೆಂಡ್ಸ್. ಹಂಗಾಗಿ ನಮ್ಮ ಡೈಲಿ ರೊಟ್ಟಿ ಬೇಕು. ಹಂಗಾಗಿ ನಾನು ಆ ಥರ ಮಾಡ್ಕೊಂಡೇನಿ. ಬ್ರೇಕ್ಫಾಸ್ಟ್ ಅಂದ್ರೆ ದೋಸೆ ಹಿಟ್ಟು ಉಳ್ದಿತ್ತು ಅಂದ್ನಲ್ಲ, ಅದರಿಂದ ಮಸಾಲೆ ಪಡ್ಡು ಹಾಕ್ಕೊಂಡಿದ್ದೆ. ಮಕ್ಕಳು ನಾವು ತಿಂದೀವಿ ರೀ ಫ್ರೆಂಡ್ಸ. ಹಾಗಾಗಿ ನಾವು ಯಾವುದೇ ಒಂದು ರೆಸಿಪಿಯನ್ನು ತೋರಿಸಿಲ್ಲ. ನೋಡೋಣ ಫ್ರೆಂಡ್ಸ್, ಇವತ್ತಿನ ಲಾಗ್ ಯಾವ ಥರ ಹೋಗ್ತದೆ ಅನ್ನೋದು ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ಗೆ ಯಾರು ಹೊಸದಾಗಿ ವಿಡಿಯೋ ನೋಡ್ತಿದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ, ಹಾಗೆ ನಮ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಬನ್ನಿರಿ, ಇವತ್ತು ಒಂದು ಡ್ರೆಸ್ ತೊಗೊಂಡು ಬಂದದ್ರಿ. ಅದು ಯಾಕೆ ಏನು ಅಂತ ಅನ್ನೋದು ನಿಮ್ಗೆ ಹೇಳ್ತೀನಿ ನಾನು. ವಿಡಿಯೋ ಪೂರ್ತಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿರಿ, ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಬನ್ನಿರಿ, ಯಾವ ಥರದ ಡ್ರೆಸ್ ಅನ್ನೋದು ತೋರಿಸ್ತೀನಿ, ಯಾಕನ್ನೋದನ್ನು ಕೂಡ ಹೇಳ್ತೀನಿ. ಲಾಸ್ಟ್ ಕೊನೆವರೆಗೆ ಮುಗಿತಾನೆ ವಿಡಿಯೋ ನೋಡಿ. ಮೊನ್ನೆ ಗುಲ್ಬರ್ಗ ಹೋಗಿದ್ನಲ್ಲ ಫ್ರೆಂಡ್ಸ್ ಮದುವೆಗೆ ಅಂತ ಅಂದ್ಬಿಟ್ಟು, ಅಲ್ಲಿ ನನ್ನ ತಂಗಿ ಕೊಡಿಸಿರೋದು ಡ್ರೆಸ್ ಅದು. ಹಾಗೆ ಇನ್ನೂ ವಿಡಿಯೋನೂ ಕೂಡ ಬಿಟ್ಟಿಲ್ಲ ನಾನು, ಅದು ಮದುವೆಗೆ ಹೋಗಿರೋ ವಿಡಿಯೋ ಫ್ರೆಂಡ್ಸ. ಅದನ್ನು ಕೂಡ ನೋಡಿರಿ, ನನಗೆ ಸಪೋರ್ಟ್ ಮಾಡಿರಿ. ಹಾಗೆ ಯಾವ ಥರ ಅನ್ನೋದು ಕೂಡ ನಾನು ಹಾಕಿನ ಅಲ್ಲಿ ಮದುವೆ ಹೆಂಗೆ ನಡೀತೆ ಅನ್ನೋದು ಬಿಟ್ಟು ಅಂದ್ಬಿಟ್ಟು ಫ್ರೆಂಡ್ಸ ನೋಡಿಬಿಟ್ಟು ನನಗೆ ಕಮೆಂಟ್ಸಲ್ಲಿ ತಿಳಿಸ್ರಿ ಅದ್ರ ವಿಡಿಯೋದನ್ನು ಬಗ್ಗೆ. ಇವಾಗ ನಾನು ತೋರಿಸ್ತೇನೆ ನೋಡಿರಿ ಡ್ರೆಸ್ ಯಾವ ಥರ. ಇದು ಟೀ ಶರ್ಟ್ ಚೆನ್ನಾಗಿದೆ ಅದು. ಇದು ನಮ್ಮ ಮನೆಯವ್ರಿಗೆ ನನ್ನ ತಂಗಿ ಗಿಫ್ಟಾಗಿ ಕೊಟ್ಟಳು ಫ್ರೆಂಡ್ಸ್. ಎರಡು ತೊಗೊಂಡಿದ್ರು, ಒಂದು ಯೂಸ್ ಮಾಡ್ಯಾರ, ಒಂದು ಈ ಥರ ಅದ ನೋಡಿ. ಕಲರ್ಸ್ ಭಾರಿ ಚೆನ್ನಾಗ್ಯದ, ಸ್ಮೂತಿ ಅದ ಫ್ರೆಂಡ್ಸ್, ಭಾರಿ ಮಸ್ತ್ ಅದ ಫ್ರೆಂಡ್ಸ್. ಇದು ಕೊಟ್ಟಿರೋದು. ಹಾಗೆ ಮತ್ತು ನನಗೆ ಈ ಥರ ಒಂದು ಟಾಪು ಕೊಟ್ಟಳು. ಮೊನ್ನೆ ಹಾಕ್ಕೊಂಡು ತೋ ಉಟ್ಕೊಂಡು ನೋಡಿದ್ದೆ ಫ್ರೆಂಡ್ಸ್. ಹಂಗಾಗಿ ಅದನ್ನು ಇವಾಗ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿರಿ.
ಈ ಥರದ ಚಿಕ್ಕ ವರ್ಕ್ ಅದ ಫ್ರೆಂಡ್ಸ್. ಈ ಥರ ಕುರ್ತಿ, ಲಾಂಗ್ ಕುರ್ತಿ ಅದ ಫ್ರೆಂಡ್ಸ್. ಇಲ್ಲಿ ಸೈಡಲ್ಲಿ ಈ ಥರ ಓಪನ್ ಅದ ಫ್ರೆಂಡ್ಸ್. ಹಾಗೆ ಇದನ್ನು ಕೂಡ ನನಗೆ ತುಂಬಾ ಇಷ್ಟ ಆಯಿತು. ಕಲರ್ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತದೆ ಫ್ರೆಂಡ್ಸ್. ಹಾಗೆ ನನಗೆ ಈ ಕಲರ್ಸ್, ಈ ಡ್ರೆಸ್ ಬಗ್ಗೆ ನನಗೆ ಕಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್ಸ. ಇಷ್ಟ ಆಗಿತ್ತು ಅನ್ಕೊ ಆಗಿತ್ತಂದ್ರೆ ತುಂಬಾ ಚೆನ್ನಾಗ್ಯದ ಫ್ರೆಂಡ್ಸ. ಈ ಥರದ ಈ ಥರ ಕಲರ್ಸ್ನು ನನ್ನ ನನ್ನ ಕಡೆ ಇರಲಿಲ್ಲ, ಹಂಗಾಗಿ ಇದು ನನ್ನ ತಂಗಿ ಕೊಟ್ಟಿರೋ ಗಿಫ್ಟ್ ನೋಡಿ ಫ್ರೆಂಡ್ಸ್. ಯಾಕೆ ಅನ್ನೋದು ಹೇಳ್ತೀನಿ ನಿಮ್ಗೆ. ಇದು ದುಪ್ಪಟ್ಟ ಈ ಥರ ಸಿಂಪಲ್ಲಾಗಿ ಅದ ಫ್ರೆಂಡ್ಸ. ಡಬಲ್ ಕಲರ್ ಕಲರ್ ಈ ಥರ ಈ ಥರದ ದುಪ್ಪಟ್ಟ. ಇದು ಪ್ಯಾಂಟ್, ಪ್ಲಾಜೋ ಪ್ಯಾಂಟ್ ನೋಡ್ರಿ. ಈ ಥರ ಪ್ಯಾಂಟ್ ಅದ, ಎಲಾಸ್ಟಿಕ್. ಆದರೆ ಈ ಥರ ಬೊಟ್ಟು ಬಂದಾವ, ಚಾಕ್ಲೇಟ್ ಕಲರ್ ಥರ, ಗೋಲ್ಡನ್ ಕಲರ್ ಥರ ಈ ಥರ ಅದ ನೋಡಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ, ಇಷ್ಟ ಆಗ್ಯದ ಅಂದ್ಕೊಂಡೇನಿ ಡ್ರೆಸ್ಸು. ನಾನು ಇದು ಡ್ರೆಸ್ ಹಾಕೊಂಡಾಗ ನಾನು ನಿಮ್ಗೆ ತೋರಿಸ್ತೀನಿ ಫ್ರೆಂಡ್ಸ. ಹೆಂಗೆ ಕಾಣ್ತದ ಅನ್ನೋದು ಕೂಡ ನೀವು ಕಮೆಂಟ್ಸಲ್ಲಿ ತಿಳಿಸ್ರಿ. ತುಂಬಾ ಚೆನ್ನಾಗಿದೆ, ಸಾಫ್ಟಾಗಿ ಸ್ಮೂತಿಯಾಗಿ ಭಾರಿ ಮಸ್ತ್ ಅದ ಫ್ರೆಂಡ್ಸ ಡ್ರೆಸ್ಸು. ಯಾಕಂದರೆ ಇದು ನಮ್ಮದು ಏಪ್ರಿಲ್ ಥರ್ಟೀನ್ಕ ವೆಡ್ಡಿಂಗ್ ಆ್ಯನಿವರ್ಸರಿ ಅದ ಫ್ರೆಂಡ್ಸ್. ಹಂಗಾಗಿ ನನ್ನ ತಂಗಿ ನನಗೆ ಕೊಟ್ಟಿರೋದು ಗಿಫ್ಟ್ ಫ್ರೆಂಡ್ಸ್. ಅದನ್ನು ನಿಮ್ಗೆ ತೋರಿಸಿದ್ರಾಯ್ತು ಅಂದ್ಬಿಟ್ಟು ನಾನು ನಿಮ್ಗೆ ತೋರ್ಸಕತ್ತೀನಿ. ಮೊನ್ನೆ ಊರಿಗೆ ಹೋದಾಗ ಅಡ್ವಾನ್ಸ್ ಕೊಟ್ಟು ಕಳ್ಸ್ಯಾಳ್ರಿ. ಆದರೆ ನೋಡ್ತೀನಿ ಫ್ರೆಂಡ್ಸ, ಮ್ಯಾರೇಜ್ ಆ್ಯನಿವರ್ಸರಿ ಮಾಡ್ತೀನಿ ಇಲ್ಲ ಅನ್ನೋದು. ಆದರೆ ದೇವಸ್ಥಾನಕ್ಕೆ ಅದಕ್ಕೆ ಹೋಗ್ಬಿಟ್ಟು ಬಂದು ಅಷ್ಟೇ ಮನೆಯಲ್ಲಿ ಸ್ವೀಟ್ ಅದು ಮಾಡಿಕೊಂಡು ಈ ಥರ ಆಚರಣೆ ಮಾಡ್ತೀನಿ ಅನ್ನೋ ಮಾಡ್ಕೊಂಡಿದ್ದೆ. ಅದು ವಿಡಿಯೋ ಹಾಕಿದ್ದೀನಿ, ಯಾರು ನೋಡಿಲ್ಲ ಅಂದ್ರೆ ನನ್ನ ಚಾನಲ್ ಒಳಗೆ ಹೋಗ್ಬಿಟ್ಟು ನೋಡಿ ಫ್ರೆಂಡ್ಸ. ಹಾಗೆ ನನಗೆ ಸಪೋರ್ಟ್ ಮಾಡಿ. ಅಡುಗೆ ಮನೆಗೆ ಹೋಗಲ್ರಿ ಚುಮ್ಮಿ, ಯಾಕೆ ಅಡುಗೆ ಮನೆಗೆ ಹೋಗಿ?
ಹೋಗ ಅಲ್ಲೇ ಕೂಡ, ಏಯ್ ಅಲ್ಲಿ ಕೂಡ. ಸೆಕೆ ಜಾಸ್ತಿ ಫ್ರೆಂಡ್ಸ್, ಹಂಗಾಗಿ ತುಂಬಾ ಮನೆಯಲ್ಲಿ ಕೂಡೋಕ್ಕಾಗ್ತಾಯಿಲ್ಲ, ಅವಳಿಗೂ ಕೂಡೋಕ್ಕಾಗ್ತಾಯಿಲ್ಲ, ತುಂಬಾ ಸೆಕೆ ಆಗಿಬಿಟ್ಟದ. ಯಾಕಂದ್ರೆ ನಮ್ಮ ಕಡೆ ಸುತ್ತ ಗುಡ್ಡ ಅಲ್ಲ ಫ್ರೆಂಡ್ಸ್, ಕಲ್ಲಿಂದೇ ಅದ ರೀ ಫ್ರೆಂಡ್ಸ್. ಹಂಗಾಗಿ ಬಿಸಿಲು ಜಾಸ್ತಿ ಜಳ ಬಡಿತದ್ರಿ, ಸೆಕೆ ಜಾಸ್ತಿ ಆಗ್ತದೆ. ಯಾಕಂದ್ರೆ ಸುತ್ತ ಗುಡ್ಡ ಇರೋದ್ರಿಂದ, ಕಲ್ಲುಗಳು ಇರೋದ್ರಿಂದ ತುಂಬಾ ಸೆಕೆ ಆಗ್ತದೆ. ಅದಕ್ಕೋಸ್ಕರ ಮನೆಯಲ್ಲಿ ಕೂಡೋಕ್ಕೂ ಆಗಲ್ಲ. ಇವೆಲ್ಲ ಟೈಲ್ಸ್ ಕೂಡ ಬಿಸಿ ಆಗ್ತವೆ ಫ್ರೆಂಡ್ಸ್, ತುಂಬಾ ಸೆಕೆ. ಹಾಗೆ ಫ್ರೆಂಡ್ಸ್ ನೋಡೋಣ ಇವತ್ತಿನ ವ್ಲಾಗ್ ಯಾವ ಥರ ಹೋಗ್ತದೆ ಅನ್ನೋದು ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಆಮೇಲೆ ನಾನು ಸಿಗ್ತೀನಿ. ಇವಾಗ ಬಟ್ಟೆ ತೊಳ್ಕೊಬೇಕು, ಆದರೆ ಈಗ ತುಂಬ ಬಿಸಿಲದ, ಹಾಗಾಗಿ ನಾನು ಇವಾಗ ಹೋಗಂಗಿಲ್ಲ. ಈವ್ನಿಂಗ್ ಟೈಮೇ ಬಟ್ಟೆ ತೊಳ್ಕೊಂಡು ಹಾಕ್ಬಿಟ್ನೆ ಅಂದ್ರೆ ನೈಟ್ ಎಲ್ಲ ಅಲ್ಲೇ ಬಿಟ್ಬಿಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ ಟೆರೆಸ್ ಮೇಲೆ ಹಾಕ್ತೀನಲ್ಲ, ಹಾಗಾಗಿ ಇವಾಗೇನು ತುಂಬ ಬಿಸಿಲದ. ಮಕ್ಕಳು ಕೆಳಗಡೆ ಅಮ್ಮನ ಮನೆ ಮುಂದೆ ಆಟ ಆಡಕತ್ತಾರ. ಇವಾಗ ದೊಡ್ಡ ಮಗ ಅಂತಾರೆ ಗುಲ್ಬರ್ಗ ಹೋಗ್ಯಾನ ಫ್ರೆಂಡ್ಸ, ಮತ್ತು ಎರಡನೇದವ ರಿಷಿಕೇಶ ಮತ್ತು ಸಂಪ್ರೀತ. ಹಾಗೆ ನನ್ನ ತಂಗಿ ಮಗ ಒಬ್ಬನದನ್ರಿ, ಅವನು ಇಲ್ಲೇ ಉಳ್ಕೊಂಡಾನ, ಅವಳು ಬಂದಿದ್ಲಲ್ಲ ಹಂಗಾಗಿ ಆಟ ಆಡಕತ್ತಾರೆ ಫ್ರೆಂಡ್ಸ. ಆಮೇಲೆ ಸಿಗ್ತೀನಿ ನಿಮ್ಗೆ ಫ್ರೆಂಡ್ಸ. ಇವಾಗ ಚಿಕ್ಕು ತೊಗೊಂಡೇನಿ ರೀ, ಒಂದು ನಾಲ್ಕು ಏಲಕ್ಕಿ ತೊಗೊಂಡೇನಿ ರೀ. ಇವಾಗ
ಮಿಕ್ಸರ್ ತೊಗೊಂಡಾರ್ರಿ.
ಮಿಕ್ಸರ್ ತೊಗೊಂಡೇನಿ ರೀ. ಹಾಗೆ
ಇಲ್ಲಿ ಹಾಲಿನ ಕೆನೆ ಅದ್ರಿ.
ಹಾಲು ತೊಗೊಂಡೆ ನೋಡಿರಿ. ಈಗ ಚಿಕ್ಕು ಮಿಲ್ಕ್ ಶೇಕ್ ಮಾಡಕತ್ತೀನಿ ಫ್ರೆಂಡ್ಸ್. ಯಾವ ಥರ ಮಾಡ್ತೀರನ್ನ ಮಾಡ್ತೀನಿ ಅನ್ನೋದು ನಿಮ್ಗೆ ತೋರಿಸ್ತೀನಿ. ಇವಾಗ ನಾನು ಹಣ್ಣು ಸಿಪ್ಪೆ ತಗೊಂಡು ಇಟ್ಕೋತೀನಿ, ಬೀಜ ಸಿಪ್ಪೆ ತೆಗೆದ್ಬಿಟ್ಟು. ಫ್ರೆಂಡ್ಸ, ಒಂದು ಮಿಕ್ಸಿ ಜಾರಿಗೆ ನಾನು ಚಿಕ್ಕು ಹಣ್ಣು ಸಿಪ್ಪೆ ತೆಗೆದಿದ್ನಲ್ಲ, ಅದು ಹಣ್ಣುಗಳು ಹಾಕ್ಕೊಂಡು ಮತ್ತು ಏಲಕ್ಕಿ ಹಾಕ್ಕೊಂಡು ಸಕ್ಕರೆ ಒಂದು ಎರಡು ಸ್ಪೂನ್ ಸಕ್ಕರೆ ಹಾಕ್ಕೊಂಡು ಹಾಲು ಹಾಕ್ಕೊಂಡು ಬಿಟ್ಟು ನಾನು ಇವಾಗ ರುಬ್ಕೋತೀನಿ. ಮತ್ತು ಬೇಕಾಗಿತ್ತಂದ್ರೆ ನಮಗೆ ಎಕ್ಸ್ಟ್ರಾ ಹಾಲು ಹಾಕ್ಕೋಬೋದು. ನೋಡಿ ತಿಕ್ನೆಸ್ ನೋಡಿ ಹಾಕ್ಕೊಂಡು ನಾವು ರುಬ್ಕೋಬೇಕಾಗ್ತದೆ. ಜ್ಯೂಸ್ ಯಾವ ಥರ ಬೇಕಂದರೆ ತೆಳು ಬೇಕಂದ್ರೆ ತೆಳು, ಇಲ್ಲ ಗಟ್ಟಿನೇ ಬೇಕಂದರೆ ಗಟ್ಟಿ ಮಾಡ್ಕೋಬೋದು ಮಾಡ್ಕೋಬೋದು ನಾವು ಜ್ಯೂಸು. ಯಾವ ಥರ ಮಾಡ್ತೀನಿ ಅನ್ನೋದು ಕೂಡ ನಾನು ನಿಮ್ಗೆ ಶೇರ್ ಮಾಡಕತ್ತೀನಿ ಫ್ರೆಂಡ್ಸ. ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಚೀಕು ಮಿಲ್ಕ್ ಶೇಕ ಕಮೆಂಟ್ಸಲ್ಲಿ ನನಗೆ ತಿಳಿಸಿ ಫ್ರೆಂಡ್ಸ. ನೀವು ಯಾವ ಥರ ಮಾಡ್ತೀರ ಅನ್ನೋದು ಕೂಡ ತಿಳಿಸಿ. ನಾನು ಈ ಥರ ಮಾಡಕತ್ತೀನಿ, ಸಮ್ಮರೆಲ್ಲ ಹಂಗಾಗಿಬಿಟ್ಟು ಮಕ್ಕಳಿಗೆ ಈ ಥರ ಮಾಡಿಕೊಡಕತ್ತೀನಿ ಫ್ರೆಂಡ್ಸ. ಇವಾಗ ರೆಡಿ ಆಯಿತು ನೋಡಿ friends, chikoo milk shake ready ಆಯಿತು. ಯಾವ ಥರ ಆಯಿತು ಅನ್ನೋದು ನಾನು ಇವಾಗ ಸರ್ವ್ ಮಾಡಿ ತೋರ್ಸಾಕತ್ತೀನಿ.
ಇವಾಗ ಮಕ್ಕಳಿಗೆ ಹಾಕ್ಕೊಡ್ತಾ ಇದ್ದೀನಿ. ಇವಾಗ ಅವ್ರು ಕುಡಿತಾರೆ ಫ್ರೆಂಡ್ಸ್. ಇವಾಗ ಅದಕ್ಕೆ ನಾನು ಐಸ್ ಕ್ಯೂ ಕ್ಯೂಬ್ ಮಾಡಿಟ್ಟಿದ್ದೀನಿ, ಅದನ್ನು ಹಾಕೋ ಹಾಕಿ ಕೊಡ್ತಾಯಿದ್ದೀನಿ. ಯಾಕಂದರೆ ಕೋಲ್ಡ್ ಇರ್ತದಲ್ಲ, ತಣ್ಣಗೆ ಚೆನ್ನಾಗಿ ಅನ್ನಿಸ್ತದೆ ಅಂದ್ಬಿಟ್ಟು ಒಂದೊಂದು ಐಸ್ ಕ್ಯೂಬ್ ಹಾಕಿ ಕೊಡಕತ್ತೀನಿ ನೋಡಿ. ಸಮ್ಮರ್ ಟೈಮಲ್ಲಿ ಈ ಥರ ಮನೆಯಲ್ಲಿ ನಾವು ಮಾಡ್ಕೊಂಡು ಕುಡಿಬೋದು. ಹೊರಗಡೆ ಆದರೆ Thirty rupees ತೊಗೊಂತಾರೆ ಫ್ರೆಂಡ್ಸ್.
Chiku milkshake.
ಹಂಗಾಗಿ ಮನೆಯಲ್ಲಿ ಸಿ ಕಡಿಮೆ ರೇಟಲ್ಲಿ ನಾವೇ ಮನೆಯಲ್ಲಿ ಎಲ್ಲರೂ ಮಾಡ್ಕೊಂಡು ಕುಡಿಬೋದು. ಚಿಕ್ಕು ಮಿಲ್ಕ್ ಶೇಕ್ ಈ ಥರ ಮಾಡಿ ನೋಡಿ ಫ್ರೆಂಡ್ಸ. ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್, ಶೇರ್, ಕಮೆಂಟ್ಸ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ಇಷ್ಟ ಆಗಿತ್ತಂದರೆ.